ನೋವಿದೆ, ಅವರು ನಮಗೆ ಜೀವಂತವಾಗಿ ಸಿಗಲಿಲ್ಲ.
ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ.
ಶಿರೂರಿನ ಗಂಗಾವಳಿ ನದಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದು ಬುಧವಾರದಂದು ಪತ್ತೆಯಾಗಿದ್ದ ಲಾರಿಯಲ್ಲಿ ಸಿಕ್ಕ ಮೃತದೇಹ ಅರ್ಜುನ್ ಅವರದ್ದೇ ಎಂದು ದೃಢಪಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ನಡೆದ ಭೀಕರ ಭೂಕುಸಿತ ದುರಂತಕ್ಕೀಡಾಗಿ ನಾಪತ್ತೆಯಾಗಿದ್ದ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಅವರ ಮೃತದೇಹವನ್ನು ಇಂದು ಕಾರವಾರ ಶಾಸಕ ಸತೀಶ್ ಸೈಲ್ ಹಾಗೂ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಹಾಗೂ ಇತರ ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಅರ್ಜುನ್ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಬುಧವಾರ ಅರ್ಜುನ್ ಲಾರಿಯ ಕ್ಯಾಬಿನ್ನಲ್ಲಿ ಸಿಕ್ಕ ಮೃತದೇಹ ಡಿಎನ್ಎ ವರದಿಯಿಂದ ಅರ್ಜುನ್ ಅವರದ್ದೇ ಎಂದು ದೃಢಪಟ್ಟ ಬೆನ್ನಲ್ಲೇ ಮೃತದೇಹವನ್ನ ಹಸ್ತಾಂತರಿಸುವ ಕಾರ್ಯ ನಡೆದಿದೆ. ಕಳೆದ ಎಪ್ಪತ್ತ ಮೂರು ದಿನಗಳಿಂದ ಅರ್ಜುನ್ಗಾಗಿ ಕಣ್ಣೀರಿಡುತ್ತಾ ಕಾಯುತ್ತಿದ್ದ ಕುಟುಂಬ ಆತನ ಮೃತದೇಹದೊಂದಿಗೆ ಕೇರಳಕ್ಕೆ ಹೊರಟಿದ್ದಾರೆ. ಶಿರೂರಿನ ಗುಡ್ಡ ಕುಸಿತ ದುರಂತದಲ್ಲಿ ಹನ್ನೊಂದು ಮಂದಿ ನಾಪತ್ತೆಯಾಗಿದ್ದರು. ಆ ಪೈಕಿ ಎಂಟು ಮಂದಿಯ ಮೃತದೇಹ ಪತ್ತೆಯಾಗಿತ್ತು. ಅರ್ಜುನ್ ಮೃತದೇಹ ಸೇರಿದಂತೆ ಈವರೆಗೆ ಒಟ್ಟು ಒಂಬತ್ತು ಮಂದಿಯ ಮೃತದೇಹ ಪತ್ತೆಯಾಗಿದೆ. ಜಗನ್ನಾಥ ನಾಯ್ಕ ಹಾಗೂ ಲೋಕೇಶ್ ನಾಯ್ಕ ಅವರ ಮೃತದೇಹಗಳು ಇನ್ನೂ ಪತ್ತೆಯಾಗಬೇಕಿದೆ. ಜುಲೈ ಹದಿನಾರರಂದು ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಶಿರೂರಿನಲ್ಲಿ ಭೀಕರ ಭೂಕುಸಿತ ದುರಂತ ಸಂಭವಿಸಿತ್ತು. ಅದೇ ದಿನ ಕೇರಳ ಮೂಲದ ಚಾಲಕ ಅರ್ಜುನ್ ಲಾರಿ ಜೊತೆಗೆ ನಾಪತ್ತೆಯಾಗಿದ್ದರು. ಜುಲೈ ಹತ್ತೊಂಬತ್ತರಂದು ಕೋಳಿಕೋಡ್ ಮೂಲದ ಅರ್ಜುನ್ ನಾಪತ್ತೆಯಾಗಿದ್ದಾರೆ ಎಂದು ಸಂಬಂಧಿಕರು ಪೊಲೀಸರಿಗೆ ದೂರು ನೀಡಿದ್ದರು. ದೂರಿನ ಆಧಾರದಲ್ಲಿ ಭೂಕುಸಿತದಲ್ಲಿ ಅರ್ಜುನ್ ಮತ್ತು ಆತನ ಲಾರಿ ಸಿಲುಕಿರೋದು ತಿಳಿದು ಬಂದಿತ್ತು. ಲಾರಿಯ ಜಿಪಿಎಸ್ ಕೂಡ ಅದೇ ಜಾಗದಲ್ಲಿ ಕೊನೆಯದಾಗಿ ಸಂಪರ್ಕ ಕಳೆದುಕೊಂಡಿತ್ತು. ಶೋಧ ಕಾರ್ಯಾಚರಣೆಯ ಮೂರನೇ ಹಂತದ ಭಾಗವಾಗಿ ಸೆಪ್ಟೆಂಬರ್ ಹದಿನೆಂಟರಿಂದ ಗೋವಾದ ಡೀಪ್ ಡ್ರೆಜ್ಜಿಂಗ್ ಕಂಪನಿಯಿಂದ ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಸೆಪ್ಟೆಂಬರ್ ಇಪ್ಪತ್ತೈದರಂದು ಅಂದರೆ ಗುಡ್ಡ ಕುಸಿತದ ಎಪ್ಪತ್ತೆರಡು ದಿನಗಳ ಬಳಿಕ ಅರ್ಜುನ್ ಲಾರಿ ಹಾಗೂ ಮೃತದೇಹ ಪತ್ತೆಯಾಗಿತ್ತು. ಅರ್ಜುನ್ ಲಾರಿಯ ಕ್ಯಾಬಿನ್ನಲ್ಲಿ ಸಿಕ್ಕ ಮೃತದೇಹವನ್ನ ಕಾರವಾರ ಜಿಲ್ಲಾಸ್ಪತ್ರೆಗೆ ತಲುಪಿಸಲಾಗಿತ್ತು. ಅಲ್ಲಿಂದ ಗುರುವಾರ ಸ್ಯಾಂಪಲ್ಗಳನ್ನ ಹುಬ್ಬಳ್ಳಿಯ ಲ್ಯಾಬ್ಗೆ ಕಳುಹಿಸಿಕೊಡಲಾಗಿತ್ತು. ಶುಕ್ರವಾರ ಡಿಎನ್ಎ ವರದಿ ಬಂದಿದ್ದು, ಅರ್ಜುನ್ ಕುಟುಂಬ ದುರಂತದ ಕಹಿ ನೆನಪಿನೊಂದಿಗೆ ಅರ್ಜುನ್ ಮೃತದೇಹದೊಂದಿಗೆ ಊರಿಗೆ ಹೊರಟಿದ್ದಾರೆ. ಮೃತದೇಹ ಹಸ್ತಾಂತರ ವೇಳೆ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹಾಗೂ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ Vartha Bharati ಜೊತೆ ಮಾತನಾಡಿದ್ದಾರೆ.
ಎಪ್ಪತ್ತೆರಡು ದಿನಗಳಿಂದ ಕೇರಳದ ಎಲ್ಲ ಜಗತ್ತಿನಾದ್ಯಂತ ಇರುವ ಕೇರಳೀಯರು ಪ್ರಾರ್ಥನೆ ಮತ್ತು ನಿರೀಕ್ಷೆಯಿಂದ ಕಾದ ಅರ್ಜುನ್ ರವರು ಎರಡು ದಿನಗಳ ಹಿಂದೆ ನಮಗೆ ಅವರನ್ನು ಪತ್ತೆ ಮಾಡಲಿಕ್ಕೆ ಸಾಧ್ಯವಾಗಿದೆ. ನೋವಿದೆ, ಅವರು ನಮಗೆ ಜೀವಂತವಾಗಿ ಸಿಗಲಿಲ್ಲ. ಈಗಲೂ ಕೂಡ ಇದೇ ಪ್ರದೇಶದ ಲೋಕೇಶ್ ನಾಯಕ್ ಮತ್ತು ಜಗನ್ನಾಥ್ ನಾಯಕ್ರವರನ್ನು ನಾವು ಅದರ ಅಲ್ಲಿ ಶೋಧ ಕೂಡ ನಡೀತಾ ಇದೆ. ಅವರ ಡಿ ಎನ್ ಎ, ನಮ್ಮ ಅರ್ಜುನ್ ರವರ ಎರಡು ದಿನಗಳಿಂದ ಡಿ ಎನ್ ಎ ಫಲಿತಾಂಶಕ್ಕೆ ನಾವು ಕಾಯ್ತಾ ಇದ್ದೇವೆ. ಅದು ಇವತ್ತು ಎರಡು ಮೂರು ಗಂಟೆಗೆ ಪಾಸಿಟಿವ್ ಅಂತ ಬಂತು. ಸರ್ಟಿಫಿಕೇಟ್ ಕೂಡ ಕೈ ಸೇರಿದೆ. ಪೋಸ್ಟ್ ಮಾರ್ಟಮ್ ಕೂಡ ಮುಗಿದಿದೆ. ಆಂಬುಲೆನ್ಸ್ ರೆಡಿಯಾಗಿದೆ. ಇಲ್ಲಿಂದ ಒಂದು ಆರು ಗಂಟೆಗೆ ನಾವು ಕೇರಳಕ್ಕೆ ಅರ್ಜುನ್ ರವರ ಮನೆಗೆ ಅರ್ಜುನ್ ರವರ ಮೃತದೇಹದ ಜೊತೆಯಲ್ಲಿ ಹೋಗ್ಲಿಕ್ಕಿರುವ ಸನ್ನಾಹಗಳು ನಡೀತಾ ಇದೆ. ಇಲ್ಲಿನ ಶಾಸಕರಾದ ಸತೀಶ್ ಸೈಲ್ರು ಕೂಡ ಇಲ್ಲಿಗೆ ನಮ್ಮ ಜೊತೆಯಲ್ಲಿ ಆ ಮನೆಗೆ ಆಗಮಿಸಬೇಕು ಎಂಬ ಒಂದು ಕೋರಿಕೆಯನ್ನು ನಾವು ಮುಂದೆ ಇಟ್ಟಿದ್ದೇವೆ.
ಈ ಬಾಡಿಯನ್ನು ಮುಡಿಸಿ ನಮ್ಮ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಅದನ್ನು ಅವರಿಗೆ ಕೈಯಲ್ಲಿ, ಅವರ ತಾಯಿಗೆ ಕೈಯಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಆ ಹಣವನ್ನು ನಾವು ತಗೊಂಡು, ಅಂದರೆ ಆ ಲೆಟರ್ನ ತಗೊಂಡು ಹೋಗಿ ಅವರ ತಾಯಿಯ ಕೈಯಲ್ಲಿ ಐದು ಲಕ್ಷದ ಒಂದು ಹಣದ ಒಂದು ಸಂದಾಯ ಪೂರ್ವ ಸಂದಾಯ ಮಾಡುವಂಥ ಒಂದು ಅಕೌಂಟನ್ನು ತಗೊಂಡು ಅಲ್ಲಿ ಕೊಟ್ಟುಕೊಂಡು ಬರುವುದು ನಮ್ಮ ಜವಾಬ್ದಾರಿಯಾಗಿದೆ. ಅದಕ್ಕೆ ನಾವು ಹೋಗ್ತಾ ಇದ್ದೇವೆ. ಮತ್ತು ಅವರ ತಾಯಿಗೂ ಮತ್ತು ಅವರ ಫ್ಯಾಮಿಲಿಗೂ ಸಾಂತ್ವನ ಹೇಳಲಿಕ್ಕೆ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ ಬಯಸ್ತೇನೆ. ಮತ್ತು ನಾಳೆಯಿಂದ ಯಥಾಸ್ಥಿತಿಯಲ್ಲಿ ನಮ್ಮದು ಇದು ಲೋಕಲ್ ಪ್ರ ಕ್ರಿಯೆ ಏನು ನಮ್ಮ ಇಬ್ಬರದು ಯಾರು ಜಗನ್ನಾಥ್ ಮತ್ತು ಲೋಕೇಶನ ಏನು ನಾವು ತೆಗೆಯುವಂಥ ಇದೊಂದು ಮಾಡ್ತಾಯಿದ್ದೇವೆ. ಮತ್ತು ಇದು ನಾವು ಕರ್ನಾಟಕ ಸರ್ಕಾರದ ಪರವಾಗಿ ನನ್ನನ್ನು ಹೋಗಲಿಕ್ಕೆ ವಿಶೇಷವಾಗಿ ಹೇಳಿದ್ದಾರೆ. ನಾನು ಅದನ್ನು ಹೋಗಿ ಬರ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.